ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ನಿತ್ಯ ಜೀವನದಲ್ಲಿ ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಅಥವಾ ಕೋರ್ಟ್ ಕೇಸ್ಗಳ ಬಗ್ಗೆ ಮಾತನಾಡುವಾಗ ಸ್ಟೇ ಆರ್ಡರ್ ಎಂಬ ಪದವನ್ನು ಪದೇ ಪದೇ ಕೇಳುತ್ತಿರುತ್ತೇವೆ. ಒಂದು ಜಾಗದಲ್ಲಿ ಕೆಲಸ ನಡೆಯುತ್ತಿದ್ದರೆ ಅದಕ್ಕೆ ಸ್ಟೇ ಬಂದಿದೆ ಎನ್ನುತ್ತಾರೆ ಅಥವಾ ಮನೆಯನ್ನು ಕೆಡವಲು ಬಂದಾಗ ಸ್ಟೇ ತರುತ್ತಾರೆ. ಆದರೆ ಈ ಸ್ಟೇ ಆರ್ಡರ್ ಅಂದರೇನು? ಅದನ್ನು ಪಡೆಯುವುದು ಹೇಗೆ? ಇಂಜಂಕ್ಷನ್ ಆರ್ಡರ್ ಅಂದರೇನು? ಇವೆರಡಕ್ಕೂ ಇರುವ ವ್ಯತ್ಯಾಸವೇನು? ಇಂದಿನ ವಿಡಿಯೋದಲ್ಲಿ ನಾವು ಈ ಎಲ್ಲಾ ವಿಷಯಗಳನ್ನು ಅತ್ಯಂತ ಸರಳವಾಗಿ ತಿಳಿಯೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ಟೇ ಆರ್ಡರ್ ಎಂದರೆ ನ್ಯಾಯಾಲಯವು ನೀಡುವ ಒಂದು ತಡೆಯಾಜ್ಞೆ. ಯಾವುದಾದರೂ ಒಂದು ಕಾನೂನು ಪ್ರಕ್ರಿಯೆ ಅಥವಾ ಚಟುವಟಿಕೆಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲು ನ್ಯಾಯಾಲಯ ನೀಡುವ ಆದೇಶ. ಉದಾಹರಣೆಗೆ, ಸರ್ಕಾರವು ನಿಮ್ಮ ಜಾಗವನ್ನು ಸ್ವಾಧೀನಪಡಿಸಿಕೊಳ್ಳಲು ಬಂದಾಗ ಅಥವಾ ಯಾವುದೋ ಹಳೆಯ ಕಟ್ಟಡವನ್ನು ಕೆಡವಲು ಬಂದಾಗ ನೀವು ನ್ಯಾಯಾಲಯಕ್ಕೆ ಹೋಗಿ ಅದನ್ನು ತಡೆಯಲು ಕೇಳಬಹುದು. ನ್ಯಾಯಾಲಯವು ಪ್ರಕರಣದ ಗಾಂಭೀರ್ಯವನ್ನು ನೋಡಿ ಸದ್ಯಕ್ಕೆ ಈ ಕೆಲಸವನ್ನು ಇಲ್ಲಿಗೆ ನಿಲ್ಲಿಸಿ ಈ ಎಂದು ಆದೇಶ ನೀಡುತ್ತದೆ. ಇದನ್ನೇ ನಾವು ಸ್ಟೇ ಎನ್ನುತ್ತೇವೆ. ಇಂಜಂಕ್ಷನ್ ಆರ್ಡರ್ ಎಂದರೆ ಒಬ್ಬ ವ್ಯಕ್ತಿಯನ್ನು ಒಂದು ಕೆಲಸ ಮಾಡದಂತೆ ತಡೆಯುವುದು ಅಥವಾ ಒಂದು ಕೆಲಸ ಮಾಡುವಂತೆ ಆದೇಶಿಸುವುದು. ತಾತ್ಕಾಲಿಕ ಇಂಜಂಕ್ಷನ್ ಕೇಸ್ ನಡೆಯುವ ಅವಧಿಯಲ್ಲಿ ನೀಡಲಾಗುವ ತಡೆಯಾಜ್ಞೆ. ಶಾಶ್ವತ ಇಂಜಂಕ್ಷನ್ ಕೇಸ್ ಮುಗಿದ ನಂತರ ಅಂತಿಮ ತೀರ್ಪಿನ ರೂಪದಲ್ಲಿ ನೀಡಲಾಗುವ ಆದೇಶ. ಉದಾಹರಣೆ, ನಿಮ್ಮ ಪಕ್ಕದ ಮನೆಯವರು ನಿಮ್ಮ ಜಾಗವನ್ನು ಒತ್ತುವರಿ ಮಾಡಿ ಗೋಡೆ ಕಟ್ಟುತ್ತಿದ್ದರೆ ನೀವು ಇಂಜಂಕ್ಷನ್ ಮೂಲಕ ಆ ಕೆಲಸವನ್ನು ತಡೆಯಬಹುದು. ಸ್ಟೇ ಆರ್ಡರ್ ಸಾಮಾನ್ಯವಾಗಿ ನ್ಯಾಯಾಂಗ ಪ್ರಕ್ರಿಯೆ ಅಥವಾ ಸರ್ಕಾರದ ಆದೇಶದ ವಿರುದ್ಧ ಇರುತ್ತದೆ. ಆದರೆ ಇಂಜಂಕ್ಷನ್ ಒಬ್ಬ ವ್ಯಕ್ತಿ ಅಥವಾ ಖಾಸಗಿ ಸಂಸ್ಥೆಯ ವಿರುದ್ಧ ಇರುತ್ತದೆ. ಸ್ಟೇ ಆರ್ಡರ್ ಅಸ್ತಿತ್ವದಲ್ಲಿರುವ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸುತ್ತದೆ. ಇಂಜಂಕ್ಷನ್ ಹಕ್ಕನ್ನು ರಕ್ಷಿಸಲು ನಿರ್ಬಂಧ ಹೇರುತ್ತದೆ. ಸ್ಟೇ ಅನ್ನು ಸಾಮಾನ್ಯವಾಗಿ ಮೇಲ್ಮನವಿ ಹಂತದಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಆಸ್ತಿ ದಾಖಲೆಗಳು: ನೀವು ಯಾವ ಆಸ್ತಿಯ ಮೇಲೆ ಸ್ಟೇ ಕೇಳುತ್ತಿದ್ದೀರೋ ಆ ಆಸ್ತಿಯ ಪಹಣಿ, ಕ್ರಯಪತ್ರ ಅಥವಾ ಖಾತಾ ದಾಖಲೆಗಳು. ನೋಟಿಸ್ ಪ್ರತಿ, ಸರ್ಕಾರದ ಕಡೆಯಿಂದ ಅಥವಾ ಇನ್ನೊಬ್ಬರಿಂದ ನಿಮಗೆ ಬಂದಿರುವ ನೋಟಿಸ್ ಅಥವಾ ಆದೇಶದ ಪ್ರತಿ. ಫೋಟೋ, ವಿಡಿಯೋ ಸಾಕ್ಷಿ, ಪ್ರಸ್ತುತ ಅಲ್ಲಿ ಏನು ನಡೆಯುತ್ತಿದೆ ಎಂಬುದಕ್ಕೆ ಸಾಕ್ಷಿಯಾಗಿ ಫೋಟೋಗಳು. ಅಫಿಡವಿಟ್, ನೀವು ನೀಡುತ್ತಿರುವ ಮಾಹಿತಿ ಸರಿಯಾಗಿದೆ ಎಂದು ಪ್ರಮಾಣೀಕರಿಸುವ ಪತ್ರ. ವಕೀಲರ ವರದಿ, ನಿಮ್ಮ ವಕೀಲರು ಸಿದ್ಧಪಡಿಸಿದ ಅರ್ಜಿಯ ಪ್ರತಿ. ಹಂತ ಒಂದು, ಸಮರ್ಥ ವಕೀಲರ ಸಂಪರ್ಕ. ಹಂತ ಎರಡು, ಅರ್ಜಿಯ ಸಿದ್ಧತೆ. ಹಂತ ಮೂರು, ನ್ಯಾಯಾಲಯದಲ್ಲಿ ತುರ್ತು ವಿಚಾರಣೆ. ಹಂತ ನಾಲ್ಕು, ನ್ಯಾಯಾಧೀಶರ ಮುಂದೆ ಗಂಭೀರ ಸಮಸ್ಯೆ ಇದೆ ಎಂದು ಮನವರಿಕೆ ಮಾಡಿಕೊಡುವುದು. ಹಂತ ಐದು, ನ್ಯಾಯಾಲಯವು ಆದೇಶ ನೀಡಿದ ನಂತರ ಆ ಪ್ರತಿಯನ್ನು ಸಂಬಂಧಪಟ್ಟವರಿಗೆ ತಲುಪಿಸುವುದು.
ಸ್ನೇಹಿತರೆ, ಕಾನೂನು ಎನ್ನುವುದು ಎಲ್ಲರಿಗೂ ಒಂದೇ. ಆದರೆ ಸರಿಯಾದ ಸಮಯಕ್ಕೆ ಸರಿಯಾದ ಕ್ರಮ ಕೈಗೊಳ್ಳುವುದು ಬಹಳ ಮುಖ್ಯ. ಸುಖ ಸುಮ್ಮನೆ ಯಾರೋ ಹೇಳಿದ ಮಾತನ್ನು ಕೇಳಿ ಸ್ಟೇ ತರಲು ಹೋಗಬೇಡಿ, ಅದಕ್ಕೆ ಗಟ್ಟಿಯಾದ ಕಾರಣವಿರಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಲೈಕ್ ಮಾಡಿ. ನಿಮ್ಮ ಸ್ನೇಹಿತರು ಅಥವಾ ಆಸ್ತಿ ಸಮಸ್ಯೆ ಎದುರಿಸುತ್ತಿರುವವರ ಜೊತೆ ಈ ವಿಡಿಯೋ ಶೇರ್ ಮಾಡಿ. ಮತ್ತಷ್ಟು ಕಾನೂನು ಮಾಹಿತಿಗಾಗಿ ನಮ್ಮ Kanoonu Mitra ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.